ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ಯಾವಾಗಲೂ ನಿಮ್ಮೊಂದಿಗೆ ಒಂದು ಪುಸ್ತಕವನ್ನು ಒಯ್ಯಿರಿ, ತಗೊಂಡೋಗಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವಾಗಲೂ ನಮ್ಮ ಜೊತೆಗೆ ಕೈಯಲ್ಲಿ ಯಾವಾಗಲೂ ಇರೋವಂಥದ್ದು ಮೊಬೈಲ್ ಅಲ್ವಾ? ಸೊ ಇನ್ನು ಮುಂದೆ ನಮ್ಮ ಬ್ಯಾಗಲ್ಲಿ ಅಟ್ಲೀಸ್ಟ್ ಬುಕ್ಕನ್ನು ಕೂಡ ನಾವು ಕ್ಯಾರಿ ಮಾಡಿದ್ರೆ ಹೇಗಿರುತ್ತೆ? ಕರೆಕ್ಟ್. ಬುಕ್ ನೀವೇ ಓದ್ತಾ ಇದ್ದೀರಲ್ಲ ಮೇಡಮ್, ಇದನ್ನೇ ಕೇಳಿಸ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳೋರು ಇದ್ದೀರಾ. ಬಟ್ ಇಲ್ಲಿ ಕೇಳಿಸ್ಕೊಳ್ಳಿ, ಬಟ್ ಸ್ಟಿಲ್ ನೀವು ಇದನ್ನು ಕೇಳಿಸ್ಕೊಳ್ಳೋದು ಒಂದಾದರೆ ಎಷ್ಟೊಂದು ಟೈಮ್ ನಿಮಗಿರುತ್ತೆ. ಈಗ ಹೇಳ್ತಾರೆ ಯಾವ್ಯಾವ ಥರ ನಾವು ಬುಕ್ ಓದ್ಬೋದು ಅಂತ. ಸೊ ನೀವಿನ್ನೂ ಎಷ್ಟೊಂದು ಪುಸ್ತಕಗಳನ್ನು ಎಕ್ಸ್ಪ್ಲೋರ್ ಮಾಡ್ಬೋದಲ್ವಾ? ಅದನ್ನು ನೀವು ಯೋಚನೆ ಮಾಡಿ. ಓಕೆ, ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಎಲ್ಲೆಲ್ಲಿ ನಾವು ಕಾಲ ಕಳೀತಾ ಇರ್ತೀವಿ, ಫಾರ್ ಎಕ್ಸಾಂಪಲ್ ಟ್ರಾವೆಲ್ ಮಾಡಬೇಕಾದ್ರೆ ಆ್ಯಂಡ್ ಎಲ್ಲಾದರೂ ಒಂದು ಕಡೆ ಕ್ಯೂ ಅಲ್ಲಿ ವೆಯ್ಟ್ ಮಾಡಬೇಕಾದ್ರೆ, ಇನ್ನೂ ಒಂದೇನೋ ಒಂದು ಕಡೆ ಹೋಗಿರ್ತೀವಿ ಮೀಟಿಂಗ್, ಆ ಮೀಟಿಂಗ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂದರೆ, ಯಾವುದೋ ಒಂದು ಸಮಾರಂಭಕ್ಕೆ ಹೋಗಿರ್ತೀವಿ, ಅಲ್ಲಿನ್ನೂ ಅವ್ರು ಬಂದಿಲ್ಲ ಅಂದರೆ, ಈ ಎಲ್ಲ ಟೈಮಲ್ಲಿ ನಾವೇನು ಮಾಡ್ತೀವಿ? ಮೊಬೈಲ್ ನೋಡ್ತೀವಿ ಅಲ್ವಾ? ಸೊ ಬುಕ್ಕನ್ನು ಓದೋಣ ಅನ್ನೋದು ಇವ್ರು ಹೇಳ್ತಾ ಇರೋದು. ಎಲ್ಲಿ ಹೋದರೂ ನಿಮ್ಮ ಜೊತೆಗೆ ಒಂದು ಬುಕ್ ಇರಲಿ ಅಂತ. ಅಂದರೆ ನಿಮ್ಮ ಜೊತೆಗೆ ನೀವೊಂದು ಬುಕ್ಕನ್ನು ಕ್ಯಾರಿ ಮಾಡೋದ್ರಿಂದ ನಿಮ್ಮ ಸಮಯ ಸರಿಯಾಗಿ ಬಳಕೆ ಆಗುತ್ತೆ. ಒಂದು ಪುಸ್ತಕ ನೀವು ತಗೊಂಡು ಹೋಗೋದ್ರಿಂದ ನಿಮ್ಮ ಮನಸ್ಸು ಶ್ರೇಷ್ಠತೆ ಕಡೆಗೆ ಹೋಗುತ್ತೆ. ಒಂದು ಶ್ರೇಷ್ಠ ಪುಸ್ತಕ ಶ್ರೀಮಂತ ವಿಚಾರಗಳನ್ನು ನಿಮ್ಮೊಳಗಡೆ ತುಂಬತ್ತೆ. ನಿಮ್ಮೊಳಗಡೆ ವ್ಯಕ್ತಿತ್ವ, ನಿಮ್ಮ ನಿಜವಾದ ವ್ಯಕ್ತಿತ್ವ ಹೊರ ಬರೋದಕ್ಕೆ ಸಹಾಯ ಮಾಡುತ್ತೆ. ನೀವು ಬದುಕಿರುವವರೆಗೂ ಕೂಡ ಹೇಗೆ ಬದುಕಬೇಕು ಅನ್ನೋದನ್ನು ಪುಸ್ತಕ ಕಲಿಸುತ್ತೆ. ಎಷ್ಟು ಒಳ್ಳೆ ಮಾತಲ್ಲ ಇದನ್ನು ಹೇಳಿರೋದು ರೋಮ್ನ ಒಬ್ಬರು ತತ್ವಜ್ಞಾನಿ. ಓಕೆ, ಶಾಲಾ ಶಿಕ್ಷಣ ಮುಗಿದ ಮೇಲೆ ಬುಕ್ಕು ಅನ್ನೋ ಒಂದು ಗೋಜಿಗೆ ನಾವು ಹೋಗೋದೇ ಇಲ್ಲ ಅಲ್ವಾ ಅಂತ ಕೇಳ್ತಾ ಇದ್ದಾರೆ. ಕರೆಕ್ಟ್ ಅಲ್ವಾ? ನಾವು ಏನು ಮಾಡ್ತೀವಿ, ಸ್ಕೂಲಲ್ಲಿ ಬುಕ್ ಓದು ಅಂದರೆ, ಅಯ್ಯೋ ಸ್ಕೂಲಲ್ಲಿ ಏನು ಇಲ್ಲಿರೋ ಬುಕ್ಸ್ಗಳೇ ನಂಗೆ ಓದೋಕ್ಕಾಗ್ತಿಲ್ಲ, ಇನ್ನು ಅದೆಲ್ಲ ಹೆಂಗೆ ಓದಲಿ ಅಂತ ಹೇಳ್ತೀವಿ. ಸ್ಕೂಲಲ್ಲೂ ಓದಲ್ಲ. ಕಾಲೇಜಿಗೆ ಬಂದಮೇಲೆ ಅಯ್ಯೋ ಕಾಲೇಜಲ್ಲಿರೋ ಪ್ರಾಜೆಕ್ಟ್ ವರ್ಕ್ಸೇ ಮಾಡೋಕ್ಕಾಗ್ತಾ ಇಲ್ಲ, ಈ ಬುಕ್ ಎಲ್ಲಿಂದ ಓದಲಿ ಅಂತ ಹೇಳ್ತೀವಿ. ಅದಾದಮೇಲೆ ಮತ್ತೆ ಎಲ್ಲಾದರೂ ಕೆಲ್ಸಕ್ಕೆ ಹೋದ್ಮೇಲೆ ಅಯ್ಯೋ ಕೆಲಸನೇ ನಂಗೆ ಮಾಡೋಕ್ಕಾಗ್ತಾ ಇಲ್ಲ, ಸೊ ಇದನ್ನು ಯಾಕೆ ಮಾಡಲಿ ಅಂತ ಹೇಳ್ತೀವಿ. ಒಟ್ನಲ್ಲಿ ನಾವೇನು ಮಾಡ್ತಾ ಇರ್ತೀವಿ, ಬುಕ್ಕು ಅಂದ ತಕ್ಷಣವೇ ಟೈಮ್ ಇಲ್ಲ ಅಂತೀವಿ. ನಿಜವಾಗ್ಲೂ ಟೈಮ್ ಇಲ್ವಾ? ಯೋಚನೆ ಮಾಡಿ, ಟೈಮ್ ಇದೆಯಾ ಇಲ್ವಾ ಅಂತ. ಆ್ಯಂಡ್ ನಾನೇನು ಸೂಪರ್ ಅಲ್ಲ, ನಾನೂ ಮುಂಚೆ ಹಿಂಗೇ ಇದ್ದಿದ್ದು, ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಏನೇನು ಕಾರಣಗಳನ್ನ ಕೊಡ್ತಾ ಇದ್ದೆ ನನಗೆ, ನಾನು ಬುಕ್ ಓದು ಅನ್ನೋ ವಿಷಯಗಳಿಗೆ ನಾನು ಏನೇನು ಕಾರಣಗಳನ್ನ ಕೊಡ್ತಿದ್ದೆ ಅದೇ ಕಾರಣಗಳು ನೀವು ಕೊಡ್ತಾ ಇರ್ತೀರ. ಯಾರು ಬುಕ್ ಓದ್ತಾ ಇಲ್ಲ ಅವರು. ಓಕೆ, ನಾನು ಹೀಗೆ ಕೊಡ್ತಾ ಇದ್ದಿದ್ದು, ಟೈಮ್ ಇಲ್ಲ, ಅಯ್ಯೋ ಟ್ರಾವೆಲ್ ಮಾಡ್ಬೇಕಾದ್ರೆ ನಿದ್ದೆ ಮಾಡಿಬಿಡ್ತೀನಿ ನಾನು, ಆಮೇಲೆ ನನ್ನ ಮೊಬೈಲ್ಸ್ ಏನು ಅಷ್ಟು ನೋಡೋದಿಲ್ಲ, ನಂಗೆ ಇಂಟ್ರೆಸ್ಟ್ ಇಲ್ಲ, ನಾನು ಮೊಬೈಲೇ ಜಾಸ್ತಿ ನೋಡಲ್ಲ ಅಂತ ಎಲ್ಲ ಹೇಳ್ತಾ ಇದ್ದೆ. ಹಂಗೆ ಮತ್ತೆ ಇನ್ನೇನು ಮಾಡ್ತೀನಿ, ಇನ್ನೇನು ಮಾಡೋಕ್ಕೆ ಸಾಧ್ಯ ನಾನು? ಕರೆಕ್ಟ್ ಅಲ್ಲ? ಸೊ ಬುಕ್ ಓದ್ತಾ ಇಲ್ಲ ಅಂತ ನನಗೂ ಗೊತ್ತಿರುತ್ತೆ, ಆದರೆ ಅದನ್ನು ಒಪ್ಕೊಳ್ಳೋಕ್ಕೆ ನನ್ನ ಮನಸ್ಸು ಒಪ್ತಾ ಇರಲ್ಲ. ಓಕೆ, ಸೊ ಪುಸ್ತಕ ಈ ತಪ್ಪುಗಳನ್ನು ಒಪ್ಕೊಳ್ಳೋ ಹಾಗೂ ಮಾಡುತ್ತೆ. ನಿಜವಾಗ್ಲೂ ಒಂದು ಬುಕ್ಕು ಒಂದು ನಿಜವಾದ ಸ್ನೇಹಿತ ಅಂತ ಏನು ಕರಿತೀವಿ ಅದು ಸತ್ಯ. ನನಗಂತೂ ಬುಕ್ಗಳನ್ನು ಓದ್ತಾ ಓದ್ತಾ ಇವಾಗ ಏನಾಗಿದೆ ಅಂದರೆ ಎನಿ ಟೈಮ್ ನನ್ನ ಬ್ಯಾಗಲ್ಲಿ ಬುಕ್ ಇರುತ್ತೆ. ಆ್ಯಂಡ್ ಎಲ್ಲೋದ್ರೂ ನಾನು ಶಾಪಿಂಗ್ ಅಂತ ಹೋದರೆ ಫಸ್ಟು ನನಗೆ ಶಾಪಿಂಗ್ ಮಾಡಬೇಕು ಅನಿಸೋದು ಬುಕ್ಗಳನ್ನು. ನಾನು ಈ ಸ್ವಪ್ನ ಬುಕ್ ಹೌಸ್ ಆ ಥರ ಏನೆಲ್ಲ ಇದೆ ಅಂಥ ಕಡೆಲ್ಲ ಜಾಸ್ತಿ ಹೋಗ್ತಾನೇ ಇರಲಿಲ್ಲ. ಓಕೆ, ಅಂದರೆ ಯಾವಾಗಲೋ ಒಂದ್ಸಲ ಬೇಕಂದಾಗ ತಂದಿಟ್ಕೊಳ್ಳೋದು, ಏನೋ ಮೂಡ್ ಬಂದಾಗ ಮಾಡ್ತಾಯಿದ್ದೆ. ಬಟ್ 2024 ನಾನು ನಿರ್ಧಾರ ಮಾಡಿದ್ದು ಪುಸ್ತಕ ಓದಬೇಕು ಅಂತ. ಹೇಗಿದ್ದರೂ ಓದ್ತೀನಿ, ಅದನ್ನು ಇನ್ನೂ ಏನು ಇಂಟೆನ್ಸಿವ್ ಆಗಿ ಚೆನ್ನಾಗಿ ಓದಬೇಕು ನಾನು ಅಂತ ಬಂದರೆ ಇದನ್ನು ಯಾಕೆ ವೀಡಿಯೋ ಮಾಡಬಾರ್ದು, ಅಟ್ಲೀಸ್ಟ್ ಇನ್ನೊಬ್ರಿಗೆ ಹೇಳಬೇಕು ಅಂತನಾದರೂ ನಾನು ಓದೋಕ್ಕೆ ಶುರು ಮಾಡ್ತೀನಿ ಅಂತ. ಬಟ್ ಬುಕ್ಗಳನ್ನು ಓದ್ತಾ ಇದ್ದೆ. ಇವತ್ತೇನೆಲ್ಲ ಓದ್ತಾ ಇದ್ದೀನಿ ಬುಕ್ಕು, ಅದೆಲ್ಲ ಮುಂಚೆ ಓದಿರೋ ಬುಕ್ಗಳೇ, ಯಾವುದೋ ಹೊಸದನ್ನು ನಾನು ತೊಗೊಂಡು ಓದ್ತಾ ಇಲ್ಲ. ಆದರೆ ಓದು ಅಂತ ಒಂದು ಇಂಟ್ರೆಸ್ಟ್ ಜಾಸ್ತಿ ಆಗಿದೆ. ಸುಮ್ಮನೆ ಬುಕ್ ಇಟ್ಕೊಂಡು ಓದ್ತಾ ಇರ್ತೀನಿ. ಬುಕ್ ಓದೋದ್ರಲ್ಲೇ ಒಂದು ಮಜಾ, ಅದೇನೋ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಒಂದು ಮಜಾ ಸಿಕ್ಬಿಟ್ಟಿದೆ ಈಗ ಅನಿಸುತ್ತೆ. ಸೊ ಒಂದು ಬುಕ್ಕು ನಿಜವಾಗ್ಲೂ ಹೆಂಗೆಲ್ಲ ಚೇಂಜ್ ಮಾಡುತ್ತೆ. ಈಗ ನೆಕ್ಸ್ಟ್ ಅವ್ರು ಹೇಳ್ತಾರೆ ಚಾಪ್ಟರಲ್ಲಿ ನಮ್ಮ ಲೈಫ್ ಏನಾಗಬೇಕು ಅಂದ್ಕೊಂಡಿದ್ದೀವಿ, ಆಗಿದೆ ನಾನು ಏನು ಮಾಡಬೇಕು ಅಂತ. ಓಕೆ, ಸೊ ತುಂಬ ಟೈಮ್ ಇದೆ ನಮಗೆ ಬುಕ್ಕನ್ನು ಓದೋದಕ್ಕೆ ಅನ್ನೋದು ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಬದುಕ್ತಾ ಇರೋವರೆಗೂ ಕೂಡ ಹೇಗೆ ಬದುಕಬೇಕು ಅಂತ ಕಲಿಯೋದಕ್ಕೆ ನಾವು ಬುಕ್ಕನ್ನ ಓದಬೇಕು ಅಂತ. ಸೊ ನಮಗೆ ಟೈಮ್ ಇಲ್ಲ ಅಂತ ಹೇಳೋದಲ್ಲ, ಯಶಸ್ಸಿನ ಒಂದು ಗುಟ್ಟೆ ಬುಕ್ಕನ್ನು ಓದೋದು. ಬುಕ್ಕು ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತೆ, ನಮ್ಮ ಸಂಬಂಧಗಳಲ್ಲಿ ಪರಿವರ್ತನೆನ ತರುತ್ತೆ, ನಮ್ಮ ಜೀವನದಲ್ಲಿ ಸಾಕಷ್ಟು ಸಾಧ್ಯತೆಗಳತ್ತ ನಮ್ಮನ್ನು ಕರ್ಕೊಂಡೋಗುತ್ತೆ ಅಂತ ಹೇಳ್ತಿದ್ದಾರೆ. ಒಂದು ಒಳ್ಳೆಯ ಪುಸ್ತಕವು ನೀವು ಬದುಕುವ ರೀತಿಯನ್ನೇ ಬದಲಾಯಿಸ್ಬಿಡುತ್ತೆ ಅಂತ. ಒಂದು ಒಳ್ಳೆ ಬುಕ್ಕು ನಮ್ಮ ಲೈಫ್ನೇ ಚೇಂಜ್ ಮಾಡಿಬಿಡುತ್ತೆ ಅಂತ. ಆ್ಯಂಡ್ ಪಿರಮಿಡ್ ವ್ಯಾಲಿಯ ಪತ್ರೀಜಿ ಏನಿದ್ದಾರೆ, ಪತ್ರೀಜಿ ಅವರು ಲಕ್ಷ ಬುಕ್ಕುಗಳನ್ನು ಓದಿದ್ದಾರೆ. ಲಕ್ಷ ಬುಕ್ಕು ಇಮ್ಯಾಜಿನ್ ಮಾಡಿ. ಆ ಲಕ್ಷ ಬುಕ್ಕಲ್ಲಿ ಅವ್ರು ಎಷ್ಟು ಜ್ಞಾನ ಸಂಪಾದನೆ ಮಾಡಿದ್ದಾರೆ. ಪಿರಮಿಡ್ ವ್ಯಾಲಿಯಲ್ಲಿ ಸಾಕಷ್ಟು ಟ್ರೈನಿಂಗ್ಸ್ಗಳಿದೆ, ಸಾಕಷ್ಟು ಎಜುಕೇಷನ್ ಇದೆ, ಬಟ್ ಅದರ ಫೌಂಡೇಶನ್ ಎಷ್ಟು ಗಟ್ಟಿಯಾಗಿದೆ. ಅದಕ್ಕೋಸ್ಕರನೇ ಪಿರಮಿಡ್ ವ್ಯಾಲಿಯಲ್ಲಿ ಮೆಡಿಟೇಷನ್ ಏನು ಮೇಲ್ಗಡೆ ಪಿರಮಿಡ್, ಮೇನ್ ಪಿರಮಿಡ್ ಮಾಡ್ತೀವಿ, ಕೆಳಗಡೆ ಬುಕ್ ಸ್ಟಾಲ್ ಇದೆ. ನಾನು ಆಲ್ಮೋಸ್ಟ್ ಬುಕ್ಸ್ಗಳು ಅಲ್ಲಿಂದನೂ ತಂದಿಟ್ಕೊಂಡಿದ್ದೀನಿ ನಿಜಕ್ಕೂ. ಆಮೇಲೆ ಅವ್ರು ಬರೀ ಪತ್ರೀಜಿ ಅವ್ರು ಬರೆದಿರೋದು ಅಥವಾ ಆ ಥರ ಬುಕ್ಕುಗಳು ಹಂಗಿಲ್ಲ, ಎಲ್ಲರ ಬುಕ್ಕು ಇದೆ ಅಲ್ಲಿ. ಎಲ್ಲ ಟ್ರೈನಿಂಗ್ಸ್ನೂ ಕೂಡ ಇಷ್ಟಪಡ್ತಾರೆ, ಅಂದರೆ ಎಲ್ಲ ಟ್ರೈನಿಂಗ್ಸ್ನೂ ಕೂಡ ಅವರು ಪ್ರಯಾರಿಟಿ ಕೊಡ್ತಾರೆ. ಯಾಕಂದರೆ ಬುಕ್ಕು ಓದ್ತಾ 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 ನಮಗೆ ನಮ್ಮ ಥಿಂಕಿಂಗ್ ಬ್ರಾಡ್ ಆಗುತ್ತೆ, ಭೇದ ಭಾವ ಎಲ್ಲ ಹೊರಟೋಗುತ್ತೆ. ಅದನ್ನೇ ಇಲ್ಲಿ ಹೇಳ್ತಾ ಇರೋದು, ಒಂದು ಒಳ್ಳೆಯ ಪುಸ್ತಕ ನಾವು ಬದುಕ್ತಾ ಇರೋ ರೀತಿಯನ್ನೇ ಬದಲಾಯಿಸ್ಬಿಡುತ್ತೆ. ಆ್ಯಂಡ್ ತುಂಬ ಇಂಪಾರ್ಟೆಂಟಾಗಿ ಒಂದು ಕೊಟ್ಟಿದ್ದಾರೆ, ನಿಮ್ಮ ಜೀವನದಲ್ಲಿ ನೀವು ಎಷ್ಟು ಬೆಳವಣಿಗೆ ಹೊಂದುತ್ತೀರಾ ಅನ್ನೋದು ನೀವೆಷ್ಟು ಕಷ್ಟಪಟ್ಟಿದ್ದೀರಾ, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದೀರಾ ಅನ್ನೋದ್ರ ಮೇಲೆ ನಿರ್ಧಾರ ಆಗಲ್ಲ, ನೀವೆಷ್ಟು ಚೆನ್ನಾಗಿ ಯೋಚಿಸಬಲ್ಲಿರಿ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಬೆಳವಣಿಗೆ ಅನ್ನೋದು ನಿಮ್ಮ ಥಾಟ್ ಮೇಲೆ, ನೀವು ಹೆಂಗೆ ಯೋಚನೆ ಮಾಡ್ತೀರಾ ಅನ್ನೋದ್ರ ಮೇಲೆ ಜಾಸ್ತಿ ನಿರ್ಧಾರ ಆಗೋದು, ನೀವೆಷ್ಟು ಕಷ್ಟಪಡ್ತಿದ್ದೀರಾ ಅನ್ನೋದ್ರ ಮೇಲಲ್ಲ. ಸೊ ಇವತ್ತು ಯಾರೆಲ್ಲ ಶ್ರೀಮಂತ, ಶ್ರೇಷ್ಠ ಶ್ರೀಮಂತ ವ್ಯಕ್ತಿಗಳಿದ್ದಾರೆ ಅವರೆಲ್ಲರೂ ಕೂಡ ಶ್ರೇಷ್ಠ ಚಿಂತಕರು ಅಂತ ಹೇಳ್ತಿದ್ದಾರೆ. ಸೊ ಈಗ ನಾವು ಡಿಸೈಡ್ ಮಾಡಬೇಕೇನು ಗೊತ್ತಾ, 5 ವರ್ಷಗಳಲ್ಲಿ ನಾವು ಯಾವ ಥರದ ವ್ಯಕ್ತಿ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ, ನಾವು ಆ ಥರದ ವ್ಯಕ್ತಿಯ ಸಹವಾಸಗಳನ್ನು ಬೆಳೆಸ್ಕೋಬೇಕು. 1, ಆ ಥರದ ಪುಸ್ತಕಗಳನ್ನು ಓದಬೇಕು. 2, ವೆರಿ ಸಿಂಪಲ್, ಆ ಥರದ ಸಭೆಗಳನ್ನು ಅಟೆಂಡ್ ಮಾಡಬೇಕು, ಆ ಥರದ ಟ್ರೈನಿಂಗ್ಸ್ಗಳನ್ನು ಅಟೆಂಡ್ ಮಾಡಬೇಕು. ಸಿಂಪಲ್. ನಾನು ಏನಾಗಬೇಕು ಅಂತ ಇದ್ದೀನಿ ಆ ಥರದ್ರ ಮೇಲೆ ಹೆಚ್ಚು ಆಸಕ್ತಿಗಳನ್ನು ಕೊಡಬೇಕು, ಅಲ್ಲಿ ನಾನು ಹೆಚ್ಚು ಇನ್ವೆಸ್ಟ್ ಮಾಡಬೇಕು. ಬುಕ್ಕು ತೊಗೊಳ್ಳೋದಕ್ಕೆ ದುಡ್ಡು, ಟ್ರೈನಿಂಗ್ ಅಟೆಂಡ್ ಮಾಡೋಕ್ಕೆ ದುಡ್ಡು, ಅಥವಾ ಏನು ಕಲಿಯೋದಕ್ಕೆ ಯಾವುದಕ್ಕೂ ಕೂಡ ನಾವು ದುಡ್ಡನ್ನು ಯೋಚನೆ ಮಾಡಬಾರ್ದು. ಯಾಕಂದರೆ ಅದು ನಮಗೆ ಇನ್ವೆಸ್ಟ್ಮೆಂಟ್, ಬಂಡವಾಳ, ರಿಟರ್ನ್ ಬರುತ್ತೆ. ಹೇಗೆ ರಿಟರ್ನ್ ಬರುತ್ತೆ? ಬುಕ್ಕಿಗೆ ನಾನು ಇನ್ವೆಸ್ಟ್ ಮಾಡಿದ್ರೆ ಆ ಬುಕ್ಕಲ್ಲಿರೋ ಜ್ಞಾನದಿಂದ ನನ್ನ ಜೀವನನ ನಾನು ನೆಕ್ಸ್ಟ್ ಲೆವೆಲಿಗೆ ತೊಗೊಂಡೋಗ್ತೀನಿ ಅಂದರೆ ಅದು ನನಗೆ ರಿಟರ್ನ್ಸೇ ಅಲ್ವಾ? ಹಾಗೆ ಎಲ್ಲ ಕೂಡ ಕಲಿಕೆ ಅನ್ನೋದೇನಿದೆ ಅದು ಇನ್ವೆಸ್ಟ್ಮೆಂಟು, ಖರ್ಚಲ್ಲ ಅದು. ಓಕೆ, ಆ್ಯಂಡ್ ಒಳ್ಳೆಯ ಪುಸ್ತಕಗಳನ್ನು ಓದೋದು ಬಹಳಷ್ಟು ಪ್ರಭಾವವನ್ನು ಉಂಟು ಮಾಡುತ್ತೆ ನಮ್ಮ ಜೀವನದಲ್ಲಿ. ಈ ಭೂಮಿ ಮೇಲೆ ನಾನು ಯಾಕೆ ಬಂದೆ ಅನ್ನೋದು ತಿಳಿಸೋದ್ರ ಜೊತೆಗೆ ಈ ಭೂಮಿ ಮೇಲೆ ಹೇಗೆ ಬದುಕಬೇಕು ಅಂತ ಹೇಳ್ಕೊಡುತ್ತೆ, ಸಾಯೋ ಟೈಮಲ್ಲಿ ಹೇಗಿರಬೇಕು ಅಂತ ಹೇಳ್ಕೊಡುತ್ತೆ, ಸಾವನ್ನು ಹೇಗೆ ಅಕ್ಸೆಪ್ಟ್ ಮಾಡಬೇಕು ಅಂತ ಹೇಳ್ಕೊಡುತ್ತೆ, ಎಲ್ಲವೂ ಬುಕ್ ಹೇಳ್ಕೊಡುತ್ತೆ. ಈ ಭೂಮಿ ಮೇಲೆ ನಡೆದಾಡಿರುವಂಥ ಎಷ್ಟೋ ಶ್ರೇಷ್ಠ ವ್ಯಕ್ತಿಗಳ ವಿಚಾರಗಳು ನಮ್ಮ ಮನಸ್ಸಿನಲ್ಲಿ ಮನೆ ಮಾಡಬೇಕು. ಆಗ ನಮ್ಮ ಆಟ ಸುಧಾರಿಸುತ್ತೆ, ನಮ್ಮ ಆಲೋಚನೆ ಆಳವಾಗಿ ಹೋದಷ್ಟು ವಿಸ್ತಾರವಾಗುತ್ತೆ, ನಾವು ಜ್ಞಾನದ ಹೊಸ ಮಟ್ಟಕ್ಕೆ ಹೋಗ್ತೀವಿ. ನೀವು ಗಾಢವಾಗಿ ಓದೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. 24 ಗಂಟೆ ಪ್ರಪಂಚದ ಅತ್ಯಂತ ಕ್ರಿಯೇಟಿವಿಟಿ, ಇಂಟೆಲಿಜೆಂಟ್ ಆಗಿರುವಂತಹ, ಪ್ರಾಮಾಣಿಕವಾಗಿರುವಂತಹ, ಇನ್ಸ್ಪಿರೇಷನ್ ಆಗುವಂಥ ವ್ಯಕ್ತಿಗಳ ಸಂಪರ್ಕದ ಜೊತೆ ನೀವಿರಿ. ಆದಷ್ಟು ಆ ಥರ ವ್ಯಕ್ತಿಗಳು ನಿಮ್ಮ ಜೊತೇಲಿರೋ ಹಾಗೆ ನೋಡ್ಕೊಳ್ಳಿ. ಅಂಥ ವ್ಯಕ್ತಿಗಳನ್ನು ನೀವು ಭೇಟಿಯಾಗಿ ಅಂಥ ವ್ಯಕ್ತಿಗಳ ಜೊತೇಲಿರಿ. ನೀವು ಯಾವ ವ್ಯಕ್ತಿ ಜೊತೇಲಿರ್ತೀರಾ, ಯಾವ ಪುಸ್ತಕ ಓದ್ತೀರಾ ಅನ್ನೋದೇ ನಿಮ್ಮ ವ್ಯಕ್ತಿತ್ವ. ನೀವೇನು ಅಂತ ನಿಮ್ಮ ಫ್ರೆಂಡ್ ನೋಡಿ ಹೇಳ್ಬೋದು ಅಂತ ಒಂದು ಸ್ಟೇಟ್ಮೆಂಟ್ ಇದೆ. ನೀವೇನು ಅಂತ ನೀನು ಯಾರ ಜೊತೆಲಿದ್ಯಾ ಅಂತ ನೋಡಿ ಹೇಳ್ಬೋದು ಅಂತ ಒಂದು ಸ್ಟೇಟ್ಮೆಂಟ್ ಇದೆ. ಸೇಮ್ ನೀವೇನು ಅಂತ ನೀವು ಯಾವ ಬುಕ್ ಓದ್ತೀರಾ ಅನ್ನೋದ್ರ ಮೇಲೆ ಹೇಳ್ಬೋದು.
ಓಕೆ, ನಾನು ನನ್ನ ಕೌನ್ಸ್ಲಿಂಗಲ್ಲಿ ಹೇಳ್ತಾ ಇದ್ದೀನಿ, ನೀವೇನು ಅಂತ ನಿಮ್ಮ ಯೂಟ್ಯೂಬ್ ಓಪನ್ ಮಾಡಿ ನಾನು ಹೇಳ್ತೀನಿ ಅಂತ ಹೇಳ್ತೀನಿ. ನಾನು ನಾರ್ಮಲಿ ಕೌನ್ಸ್ಲಿಂಗ್ ಮಾಡಬೇಕಾದ್ರೆ ಮ್ಯಾಮ್ ಹಾಗೆ ಹಿಂಗೆ ಹಿಂಗೆ ತುಂಬ ಕಂಪ್ಲೇಂಟ್ಸ್ ಹೇಳ್ತಾ ಇದ್ದರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಯೂಟ್ಯೂಬ್ದು ನೀವು ಸರ್ಚ್ ಮಾಡಿರ್ತೀರಲ್ಲ, ಏನೋ ಹೊಡೆದಿರ್ತೀರಲ್ಲ, ಅದನ್ನು ಓಪನ್ ಮಾಡಿ ಸಾಕು, ನಿಮ್ಮ ಮೈಂಡ್ಸೆಟ್ ಏನಂತ ಹೇಳ್ತೀನಿ ಅಂತ ಹೇಳ್ತೀನಿ. Because ನಾವೇನು ಅದನ್ನೇ ಹುಡುಕ್ತಾ ಇರ್ತೀವಿ. ಓಕೆ, ನಾವೇನು ಆಗಬೇಕು ಅಂದ್ಕೊಂಡಿದ್ದೀವಿ ಅದನ್ನು ಹುಡುಕಬೇಕು. ನಾನು ಹೇಗೆ ಬದುಕಬೇಕು ಅಂದ್ಕೊಂಡಿದ್ದೀನಿ ಅದನ್ನು ಸರ್ಚ್ ಮಾಡಬೇಕು, ಅದನ್ನು ರಿಸರ್ಚ್ ಮಾಡಬೇಕು. ನಾನು ನನ್ನ ಒಳಗಡೆ ಏನಿದೆ ಅದನ್ನಲ್ಲ, ನನ್ನ ಒಳಗಡೆ ಈಗೇನೋ ಬೇಜಾರಿದೆ, ಬೇಜಾರು ಯಾಕಾಗತ್ತೆ, ಮೋಸ ಯಾಕೆ ಮಾಡ್ತಾರೆ, ಇದೆಲ್ಲ ಯೂಸ್ ಇಲ್ಲ. ನಾನು ನೋಡಬೇಕಾಗಿರೋದು ನಾನು ಹೇಗೆ ಪ್ರಾಮಾಣಿಕವಾಗಿರಬೇಕು, ನಾನು ಹೇಗೆ ಧೈರ್ಯವಾಗಿರಬೇಕು, ನಾನು ಹೇಗೆ ವ್ಯವಹರಿಸಬೇಕು, ಈ ಥರ ಇಂಪ್ರೂವ್ಮೆಂಟ್ಸ್. ಸೊ ಅದಕ್ಕೇ ನಾನು ನನ್ನ ಜೊತೆಲಿರೋ ಜನಗಳು, ನಾನು ಓದುವಂಥ ಬುಕ್ ಮೇಲೆ ನನ್ನ ವ್ಯಕ್ತಿತ್ವ ನಿರ್ಧಾರ ಆಗುತ್ತೆ ಅಂತ. ಇವತ್ತು ಯಾರೆಲ್ಲ ದೊಡ್ಡ ದೊಡ್ಡ ಮಹಾನ್ ಚಿಂತಕರಿದ್ದಾರೆ, ಅರಿಸ್ಟಾಟಲ್ ಆಗಿರ್ಬೋದು, ಗಾಂಧೀಜಿ ಆಗಿರ್ಬೋದು, ಮದರ್ ತೆರೆಸಾ ಆಗಿರ್ಬೋದು, ದೊಡ್ಡ ದೊಡ್ಡ ಸಾಧಕರು ಯಾರಿದ್ದಾರೆ ಅವರು ಎಲ್ಲರೂ ಕೂಡ ಜ್ಞಾನದಿಂದಾನೇ ಅವರು ಡೆವಲಪ್ ಆಗಿರೋದು. ಬರೀ ಜ್ಞಾನದಿಂದ ಅಲ್ಲ, ಆ ಜ್ಞಾನ ಜೀವಿಸಿರುವಂಥದ್ದನ್ನು ಜ್ಞಾನವಾಗಿ ಮಾಡ್ಕೊಂಡಿದ್ದಾರೆ, ಜ್ಞಾನವನ್ನು ಜೀವಿಸಿದ್ದಾರೆ. ಬರೀ ಜ್ಞಾನ ವರ್ಕ್ ಆಗಲ್ಲ, ನಾಲೆಜ್, ಬರೀ ನಾಲೆಜ್ ಜಾಸ್ತಿ ಆದರೆ ಹೊರೆ ಆಗುತ್ತೆ, ಅದು ವರ್ಕ್ ಆಗಲ್ಲ. ಸೊ that ಜ್ಞಾನದಿಂದ ನಾವು ನಮ್ಮ ಲೈಫಲ್ಲಿ ಡೆವಲಪ್ ಆಗ್ಬೋದು. ನೀವು ಓದೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನೀವು ನಿಜವಾಗೂ ಬದುಕಬೇಕಾ? ಸೊ ಓದೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಓದಲು ಬರುತ್ತೆ ಅನ್ನೋದಾದರೆ, ನಿಮಗೆ ಓದಕ್ಕೆ ಬರಲ್ಲ ಅಂದರೆ ಓಕೆ, ಓದಕ್ಕೆ ಬರೋರಾದರೂ ಓದ್ಬೋದಲ್ವಾ? ಎಷ್ಟು ಲಾಸ್ಟಲ್ಲಿ ಚೆನ್ನಾಗಿ ಕೇಳಿದ್ದಾರೆ, ಮೇಡಮ್ ನೀವೇನೋ ಪುಸ್ತಕ ಓದು ಅಂತ ಇದ್ದೀರಾ, ಸೊ ನಂಗೆ ಓದಕ್ಕೆ ಬರಲ್ಲ ಅಂತ ಕೆಲವ್ರು ಹೇಳ್ಬೋದು. ಓದಕ್ಕೆ ಬರೋರಾದರೂ ಓದಿ, ಓದಕ್ಕೆ ಬರದೇ ಇರೋರು ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಿ. ಓಕೆ, ಸೊ ಒಟ್ಟಿನಲ್ಲಿ ಪುಸ್ತಕ ಓದೋಣ, ಲೈಫ್ನ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಳ್ಳೋಣ. Thank you.